ಏನು ಮಾತಾಡ್ಕೊಂಡೆ ಮಾಡೋಕ್ಕೆ ನಂಗೆ ತುಂಬ ಸಂತೋಷ ಆಗ್ತಾಯಿದೆ. ಅದಕ್ಕೆ ನಗಾಡ್ಕೊಂತ ಆಟ ಮಾಡ್ತಾಯಿದ್ದೆ, ಬನ್ನಿ ಬನ್ನಿ ಅಂತ. ಇವಾಗ ರಸ ತೋರಿಸ್ತೀನಿ. ನಮ್ಮ ಅಜ್ಜಿ ಮಾಡಿದ ರಸ ಇದು. ಅಜ್ಜಿ ಕಾಲದಿಂದ ಮಾಡ್ತಾಯಿದ್ದೀವಿ. ಸಿಂಪಲ್ಲು. ಸ್ವಲ್ಪ ಹುಣಸೆಹಣ್ಣು ಅಂತ ಹಾಕಿದ್ದೀನಿ, ಒಂದು 4-5 ಬೆಳ್ಳುಳ್ಳಿ ಕಾಯಿ, ಅದು ಜಜ್ಜಿಟ್ಕೋಬೇಕು. ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಅದು ನಿಧಾನ ಆಯಿತು ತೋರ್ಸೋದು ನಾನು. ಸ್ವಲ್ಪ ಇದು ಕತ್ತಲಾಗಿದೆ ಅಲ್ವಾ, ಲೈಟ್ ಆಫ್ ಮಾಡಿಬಿಟ್ಟೆ, ತಟ್ಟೆಗೆ ಎಳಗ್ ಬೀಳುತ್ತೆ, ಬೆಳಕು ಬೀಳುತ್ತೆ ಅಂತ ಅಷ್ಟೇ. ಒಣಮೆಣ್ಸಿನ್ಕಾಯಿ ಸ್ವಲ್ಪ, ಕರಿಬೇವು ಸ್ವಲ್ಪ ಹಾಕಬೇಕು. ಆಮೇಲೆ ಕರಿಬೇವು, ಒಣಮೆಣ್ಸಿನ್ಕಾಯಿ, ಕಾಳು ಮೆಣಸು, ಆಮೇಲೆ ಮತ್ತು ಎಣ್ಣೆ ಸ್ವಲ್ಪ, ಒಗ್ಗರಣೆಗೆ ಎಣ್ಣೆ, ಸಾಸಿವೆ ಮತ್ತು ಹಿಂಗು ಹಾಕಬೇಕು ಒಗ್ಗರಣೆಗೆ. ಕರಿಬೇವು ಸೊಪ್ಪು ಇಷ್ಟು ಹಾಕ್ತೀನಿ ನಾನು. ಆಮೇಲೆ ಮತ್ತೆ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡು ಸ್ವಲ್ಪ ಹಾಕ್ತೀನಿ. ಆಮೇಲೆ ಇಷ್ಟೇ ನಾನು ಹಾಕೋದು. ಹುಣಸೆಹಣ್ಣು ನೀರು ಸ್ವಲ್ಪ ಹಾಕ್ತೀನಿ. ಫ್ರೆಂಡ್, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಮಾಡಿ, ಫುಲ್ ವಿಡಿಯೋ ನೋಡಿ, ವಿಡಿಯೋ ಹಂಚಿ. ಇದು ಕೆಮ್ಮಿಗೆ, ಶೀತಗೆ, ಶೀತ ಬಂದಾಗ ಕೆಮ್ಮು ಬರುತ್ತಲ್ವ, ಅದಕ್ಕೆ ಶೀತದಿಂದ ಏನು ತೊಂದರೆ ಬಂದ್ರೇನು ಈ ರಸ ಮಾಡಿ ಸ್ವಲ್ಪ ಕಾಳುಮೆಣಸು ಹಾಕಿ ಆ ರಸ ಕುಡಿದ್ರೆ ಕೆಮ್ಮು, ಶೀತ, ತಲೆನೋವು ಎಲ್ಲ ಥರ ಹೋಗುತ್ತೆ ಫ್ರೆಂಡ್. ಇದು ಏನು ರಸ ತಾನೇ ಅಂತ ಇದು ಮಾಡಬೇಡಿ, ಡಾಕ್ಟ್ರ್ ತೋರಿಸ್ತಾ ಔಷಧಿ ಮಾಡುತ್ತೆ. ಶೀತದಿಂದ ಮೈಕೈ ನೋವು ಬಂದರೆ, ತಲೆನೋವು ಬಂದರೆ ಎಲ್ಲನೂ. ನಿಂಬೆಹಣ್ಣು ಗಾತ್ರ ತಗೊಂಡಿದ್ದೀನಿ ನೋಡಿ, ನಿಂಬೆಹಣ್ಣು, ಹುಣಸೆಹಣ್ಣು, ಎಲ್ಲ ಥರ ಶೀತದಲ್ಲಿ ಹಲ್ಲು ನೋವು ಬಂದಿರುತ್ತೆ ಒಂದೊಂದು ಸತಿ. ಇದಕ್ಕೆ ಕಾಳು ಮೆಣಸು ಸ್ವಲ್ಪ ಹಾಕಿ ಕುಡಿದ್ರೆ, ರಸನ ಕುಡಿದ್ರೆ ಸೂಪರಾಗಿರುತ್ತೆ ಫ್ರೆಂಡ್. ಕುಡಿಯೋಕ್ಕೆ ಕೂಡ ಸ್ವಲ್ಪ ಹಸಿವು ಆಗುತ್ತೆ ಕಾಳು ಮೆಣಸು ಬಿದ್ದರೆ. ನನಗಂತೂ, ನಿಮ್ಗೆ ಹೆಂಗೋ ಗೊತ್ತಿಲ್ಲ, ನನಗೆ ಅವ್ರ ಮನಸ್ಸು ಮೈ ಇದು ಇದ್ರ ಮೇಲೆ ಹೋಗುತ್ತೆ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಮಾಡಿ, ಫುಲ್ ವೀಡಿಯೋ ನೋಡಿ, ವಿಡಿಯೋ ಹಂಚಿ, ಕಮೆಂಟ್ ಮಾಡಿ. ಇನ್ನೊಂದು ಹೇಳ್ತಾರೆ ಫ್ರೆಂಡ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಯಿತು ಫ್ರೆಂಡ್, ಇಷ್ಟೇ ನಂಗೆ ಹೇಳಕ್ಕೆ ಬರೋದು. ಇನ್ನೂ ಸ್ವಲ್ಪ ಜಾಸ್ತಿನೇ ಇದೆ ಇದು. ನಾನು ನಿಧಾನಕ್ಕೆ ವಿಡಿಯೋ ಮಾಡಿದ್ದೀನಿ ನೋಡಿ. ಇನ್ನೊಂದು ಏನು ಅಂದರೆ, ಒಂದು ರಾಜ ಇದ್ದನಂತೆ. ಆ ರಾಜಂಗೆ ಹೇಳ್ತಾ ಇದ್ನಂತೆ, ಇದು ಕಾಡಿಗೆ ಹೋಗಬೇಡ, ಕಾಡಿಗೆ ಹೋಗಬೇಡ ಅಂತ. ಅದೇ ಅವ್ನು ಕಾಡಿಗೆ ಹೋಗ್ತಾನಂತೆ. ಅವ್ನು ಋಷಿ ತಪಸ್ಸು ಮಾಡ್ತಾ ಇರ್ತಾರಂತೆ. ಆ ಋಷಿ ತಪಸ್ಸು ಮಾಡುವಾಗ ಅಲ್ಲಿ ಹಾವೊಂದು ಸತ್ತು ಬಿದ್ದಿರುತ್ತಂತೆ. ಆ ಹಾವನ್ನ ತಗೋಗಿ ಅವನು ಋಷಿಗೆ ಕೊರಡಿಗೆ ಹಾಕ್ಬಿಡ್ತಾನಂತೆ. ಕೊರಡಿಗೆ ಹಾಕೋವಾಗ ಕೊಡಗಾಕಿ ಬಂದ್ಬಿಡ್ತಾನಂತೆ. ಆ ಕೊಡಗಾಕಿ ಬಂದಾಗ ರಾಜು ಆ ಋಷಿ ಮಗ ಶಾಪ ಇಕ್ಕಿರ್ತಾನಂತೆ, ನೀನು ಕೊರಡಿಗೆ ಸತ್ತಿರೋ ಹಾವು ಹಾಕಿದ್ಯಾ, ಆ ಹಾವೇ ನಿಂಗೆ ಜೀವಂತಾಗಿ ಬಂದು ಸಾಯಿಸುತ್ತೆ ಅಂತ ಹೇಳ್ತಾನಂತೆ. ಇವನೇನು ಮಾಡ್ತಾನಂತೆ, ಕೆಳಗೆ ಬೆಂಕಿ, ಅದ್ರ ಮೇಲೆ ನೀರು, ಅದ್ರ ಮೇಲೆ ಏನೋ ಇನ್ನೊಂದು ವಸ್ತು, ಅದ್ರ ಮೇಲೆ ಕಾಯ್ತಾ ಇರ್ತಾರಲ್ಲ ಇವರು ರಾಜನ ಸುತ್ತಲೂ ಜನ, ಅವರು ಇರ್ತಾರಂತೆ ಕಾವಲುಗಾರರು. ಅದ್ರ ಮೇಲೆ 7 ಅಂತಸ್ತಿನ ಮೇಲೆ ಬಿಲ್ಡಿಂಗ್ ಮೇಲೆ ಒಂದು ರೂಮ್ ಕಟ್ಕೊಂಡು ಅಲ್ಲಿರ್ತಾನಂತೆ. ಆವಾಗ ಇದನ್ನೆಲ್ಲ ದಾಟ್ಕೊಂಡು ಒಬ್ಬನು ಬರ್ತಾನಂತೆ, ನಮ್ಮ ರಾಜುಗೆ ಮಾವಿನ ಹಣ್ಣು ಕೊಡಬೇಕು ಅಂತ ಆಸೆ ಆಗ್ತಾಯಿದೆ, ನಂಗೆ ಒಳಗೆ ಬಿಡಿ ಅಂತ. ಆವಾಗ ಎಲ್ಲ ದಾಟ್ಕೊಂಡು ಇವನು ಹೋಗಿ ಆ ರಾಜು ಕೆಳಗೆ ಮಂತ್ರಿಗಳು ಇರ್ತಾರಲ್ಲ ಅಲ್ಲೋಗಿ ತೋರಿಸ್ತಾನಂತೆ. ತೋರಿಸಾಗ ಇದೇನೂ ಇಲ್ಲ, ಬರೀ ಹಣ್ಣು ತಾನೇ, ಕೊಡೋಗಿ ಮೇಲೆ ತಗೋಗಿ ಅಂತ ಹೇಳ್ತಾನಂತೆ. ಆವಾಗ ಇವನು ರಾಜನ ನೋಡೋಕೆ ಬಂದವನು ತಗೋಗಿ ಮೇಲೆ ಕೊಡ್ತಾನಂತೆ. ಅದು ಹಣ್ಣು ಅಲ್ಲಿ ಪಕ್ಕದವ್ರು ಇರ್ತಾರಲ್ಲ, ಕಟ್ ಮಾಡಿಲ್ಲಂಗೆ ತಗೊಬಂದು ಕೊಡ್ತಾರಂತೆ. ಆಮೇಲೆ ಕಟ್ ಮಾಡಿ ತಗೊಬಂದು ಕೊಟ್ಟಾಗ ಅದು ವಾಟೆ ಒಳಗಿತ್ತಂತೆ ಹಾವು. ಆ ಯಾವ ವಾಟೆ ಒಳಗಿದ್ದರೆ ರಾಜ ಎಲ್ಲ ಹಣ್ಣು ಪೀಸ್ ತಿಂದ್ಬಿಟ್ಟು ವಾಟೆ ಪಕ್ಕಕ್ಕಾಗ ಅದು ಎದ್ದು ಕಚ್ಚುತ್ತಂತೆ ರಾಜನಿಗೆ ಹಾವು. ಆಮೇಲೆ ರಾಜ ಅಲ್ಲಿ ಸಾಯ್ತಾನಂತೆ. 7 ಅಂತಸ್ತಿನ ಮೇಲಿದ್ದೇನೋ ಕರ್ಮ ಅನ್ನೋದು ಬಿಡಲ್ಲ ಫ್ರೆಂಡ್ ಅಂತ ಇದು ಆಗೋಗಿದೆ. ಈ ಕಾಲದಲ್ಲಿ ಎಲ್ಲಿ ನೋಡ್ದೇನೋ ಆಟ ಆಟ ಹಾರ್ಟ್ ಫೈಲ್ ಹಾರ್ಟ್ ಫೈಲ್ ಅಂತ ಎಲ್ಲ ಚಿಕ್ಕ ಮಕ್ಕಳೆಲ್ಲ ಸಾಯ್ತಾ ಇದ್ದಾರೆ. 20 ವರ್ಷದವರು, 19 ವರ್ಷದವರೆಲ್ಲ. ನೋಡಿ ಹುಷಾರಾಗಿರಿ. ಜಾಸ್ತಿ ಪಿಜ್ಜಾ ಅಂತ ತಿನ್ನೋಕ್ಕೆ ಹೋಗಬೇಡಿ, ಮನೆಗೆ ಮಾಡಿದೇ ತಿನ್ನಿ ಫ್ರೆಂಡ್. ಚಿಕ್ಕ ಮಕ್ಕಳಾಗಲಿ ದೊಡ್ಡ ಮಕ್ಕಳಾಗಲಿ ಅಷ್ಟೇ, ಪಿಜ್ಜಾ ಪಿಜ್ಜಾ ಅಂತ ಜಾಸ್ತಿ ತಿನ್ನಬೇಡಿ. ಜಾಸ್ತಿ ಟೆನ್ಷನ್ ಅಂತೂ ಇಟ್ಕೋಬೇಡಿ, ಟೆನ್ಷನಿಂದನೂ ಸಾಯ್ತಾ ಇದ್ದಾರಂತೆ. ಎಲ್ಲ ಚೆನ್ನಾಗಿರಬೇಕು, ದೊಡ್ಡವರೇ ಆಗಲಿ ಚಿಕ್ಕವರೇ ಆಗಲಿ ಚೆನ್ನಾಗಿದ್ದೇ ಚೆಂದ ನಮಗೆ. ಆಯಿತು ಫ್ರೆಂಡ್, ನಂಗೆ ಇಷ್ಟೇ ಗೊತ್ತು. ಇನ್ನು ಮಿಕ್ಕಿದ್ದೀನಿ ಯಾವ್ದನ ಚಿಕ್ಕ ಕತೆ ಇದ್ದರೆ ಇನ್ನೊಂದು ವೀಡಿಯೋದಲ್ಲಿ ಹೇಳ್ತೀನಿ ನಾನು. ನೋಡಿ ಈ ವಿಡಿಯೋ ನಾಳೆ ವಿಡಿಯೋದಲ್ಲಿ ಸಿಕ್ಕೋಣ ಫ್ರೆಂಡ್. ಅದಕ್ಕೆ ಹುಣ್ಸೆ ನೀರು ಹಾಕ್ತಾಯಿದ್ನಿ, ಆಮೇಲೆ ಉಪ್ಪು ಹಾಕಿ ಇಳಿಸ್ದೆ ಆಯಿತು. ಉಪ್ಪು ಹಾಕಿ ಇಳಿಸ್ದೆ ಆಯಿತು. ಆಮೇಲೆ ಸ್ವಲ್ಪ ಆಯಿತು ಫ್ರೆಂಡ್, ಬಾಯ್. ರಸ ಚೆನ್ನಾಗಿರುತ್ತೆ, ಮಾಡಿ ತಿನ್ನಿ, ಕುಡೀರಿ, ಮಾಡಿ ತಿನ್ನಿ, ಚೆನ್ನಾಗಿದೆ ರಸ. ಬಾಯ್ ಬಾಯ್. ಅಷ್ಟೇ ನಂಗೆ ಗೊತ್ತು.
ನೋಡಿ, ಉಪ್ಪು ಹಾಕ್ತಾಯಿದ್ದೀನಿ ನಾನು. ಉಪ್ಪು ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿದೆ. ಅದಕ್ಕೆ ಮರದು ಇಕ್ಬೇಕಾಯ್ತು ಫ್ರೆಂಡ್, ಅದು ಮರದ್ದು ಇಕ್ಬೇಕಾಯ್ತು. ನಾನೆಲ್ಲ ಮೇಲೆ ಕಟ್ ಬಿಸಾಕ್ಬಿಟ್ಟೆ. ನಮ್ಮ ತಾತನ ತಿಥಿ ಕ್ಲೀನ್ ಮಾಡಬೇಕು, ಅದಕ್ಕೆಲ್ಲ ಕಲರ್ ಬೀಳುತ್ತೆ ಅಂತ. ಇದೇ ಕಾಳುಮೆಣಸು, ಇದು ಕಾಳುಮೆಣಸು ಪುಡಿ ಹಾಕ್ತಾಯಿದ್ದೀನಿ ನೋಡಿ, ಸ್ವಲ್ಪ ಹಾಕ್ತಾಯಿದ್ದೀನಿ. ಆಯ್ತು.